Hi guys, welcome back to Prasannadhanush YouTube channel. Guys, I P ಎಲ್ನ mega auction ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ದಿನ ಏನೇನಾಯಿತು, ಯಾರ್ಯಾರು ತೊಗೊಂಡ್ರು, ಯಾರನ್ನ ಬಿಟ್ಟರು, ಏನೇನು ಆಗ್ತಾ ಇದೆ, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And R C B lovers subscribe ಮಾಡ್ಕೊಳ್ದೆ ನೋಡಲ್ಲ ಅಂತ ಗೊತ್ತು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
And guys, finally Mumbai ಹಾಗೂ ನಮ್ಮ rcb ಮಧ್ಯ ಒಂದು ಟ್ರೇಡ್ ನಡೀತು ಅಂತಾನೆ ಹೇಳ್ಬೋದು.
ಗಿವ್ ಅಂಡ್ ಟೇಕ್ policy ಅಂತಲೇ ಹೇಳ್ಬೋದು.
This ಅಫಿಷಿಯಲ್ ಟ್ರೇಡ್ ಅಲ್ಲ, ಅನ್ಅಫಿಷಿಯಲ್ ಟ್ರೇಡು. ಆಕ್ಚುಲಿ ಏನು ಒಂದು ಬ್ರೇಕ್ ಪೀರಿಯಡ್ ಇರುತ್ತೋ ವಿಲ್ ಜಾಕ್ಸನ್ನ ಹಾಗೂ ಟಿಮ್ ಡೇವಿಡ್ ಬರುವಂಥ ಸೆಟ್ಟಲ್ಲಿ ಅದಕ್ಕೂ ಮುಂಚೆ ಒಂದು ಫೈವ್ ಟೆನ್ ಮಿನಿಟ್ಸ್ ಬ್ರೇಕ್ ಸಿಗುತ್ತೆ.
ಎಸ್,
ಅದರಲ್ಲಿ ಮುಂಬೈ ಮತ್ತು ಮುಂಬೈ ಓನರು ಮತ್ತು ನಮ್ಮ ಓನರು ಇಬ್ಬರು ಕೈ ಕೈ ಮಿಲಾಯಿಸ್ಕೊಂಡು, ಮಗ ನೀನು ನಮಗೆ ಟಿಮ್ ಡೇವಿಡ್ ಕೊಡು, ನಾನು ನಿಮಗೆ will ಜಾಕ್ಸನ್ನ ಕೊಡ್ತೀನಿ ಅಂತ ಒಪ್ಕೊಂಡು ಒಪ್ಪಿಸ್ಕೊಂಡ್ ಬಂದಿದ್ದಾರೆ.
ನಾನು will ಜಾಕ್ಸ್ನ ಕೊಡ್ತೀನಿ.
ಆಕ್ಚುಲಿ ನಮ್ಮ ಕಡೆಯಿಂದ ಬಂದಿಲ್ಲ ಅನ್ಕೊಂತೀನಿ.
For the first time guys, actually ಈ ಆಕ್ಷನಲ್ಲಿ ಈ ಥರ ಎದ್ದೋಗ್ಬಿಟ್ಟು ಒಂದು ಟೀಮಿಂದ ಇನ್ನೊಂದು ಟೀಮಿಗೆ ಹೋಗ್ಬಿಟ್ಟು ಶೇಕ್ ಹ್ಯಾಂಡ್ ಕೊಟ್ಕೊಂಡು ನೀವು ನಾನು ಕೊಟ್ಟು ನಾನು ಕೊಟ್ಟಿದ್ದು ಚೆನ್ನಾಗಿತ್ತು, ನೀವು ನಾನು ಕೊಟ್ಟಿದ್ದು ಚೆನ್ನಾಗಿತ್ತು ಅಂತ ಹೇಳ್ಕೊಂಡಿದ್ದೆ ಫಸ್ಟ್ ಟೈಮು.
ಆ್ಯಕ್ಚುಲಿ ಕಾಂಟ್ರವರ್ಸಿ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ನಮ್ಮ ಮುಂಬೈ ಅವರು ನಮಗೆ ಬಂದು ಹೆಲ್ಪ್ thank you ಅಂತ ಹೇಳಿದ್ದಾರೆ. ಸೊ ಇದೇ ಅಲ್ವಾ ಬ್ರೋಸ್ನ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಸೊ ಒಟ್ನಲ್ಲಿ ಎಷ್ಟು ಖುಷಿ ಇದೆ ಗೈಸ್. ಆ್ಯಕ್ಚುಲಿ will ಜಾಕ್ಸನ್ನ ಬಿಟ್ಟಿದ್ದು, ಅದ್ರ ಬದಲಾಗಿ ನಾವು ಟಿಮ್ ಡೇವಿಡ್, ರೊಮಾರೋ ಶೆಫರ್ಡು ಹಾಗೂ ನವೀನ ತುಷಾರ ಈ ಮೂರು ಜನನ ತಗೊಂಡಿದ್ದು ಎಷ್ಟು ಖುಷಿ ಇದೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಗಾಯ್ಸ್, ನಮ್ಮ ಹಳೇ ಸ್ಟಾರ್ ಅಂತಲೇ ಹೇಳ್ಬೋದು ಭುವನೇಶ್ವರ್ ಕುಮಾರ್ ಮತ್ತೆ ಬೆಂಗಳೂರಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಎಷ್ಟು ಖುಷಿ ಇದೆ ನಮಗಂತೂ, ಸಖತ್ ಖುಷಿ ಆಗ್ತದೆ. ಆ್ಯಕ್ಚುಲಿ ಭುವನೇಶ್ವರ್ ಕುಮಾರ್ ಬಂದಿದ್ದು ಒಂದು ಒಳ್ಳೆ ಲೆಂತಲ್ಲಿ ಬೌಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇವ್ರು ನಮ್ಮ ಟೀಮ್ ಬಂದಿದ್ದು ಎಷ್ಟು ಖುಷಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಗೈಸ್ ನೀವು.
ಸೊ ಟೋಟಲ್ ಪ್ಯಾಕೇಜ್ ಅಂತ ಹೇಳ್ಬೋದು ಗುರು. ಆರ್ ಸಿ ಬಿ ಆಕ್ಚುಲಿ ನಿನ್ನೆ ಬೈಕ್ ಅಂತ ಇದ್ವಿ, ನಿನ್ನೆ ಆಕ್ಚುಲಿ ಇವನ್ ನಾವು ಕೂಡ ಬೈದ್ವಿ, ಏನ್ ಗುರು ನಿಮ್ಗೆ ಬಂದಿಲ್ವಾ ಮಾನ ಮರ್ಯಾದಿಲ್ವಾ ಅಂತ.
ಎಸ್, ಇವಾಗಲೂ ನೋವಿದೆ, ಆ ನೋವಿದೆ, ಹಂಗೂ ತಡ್ಕೊಂಡು ಕೂತಿದ್ದೀವಿ.
ಅಂದ್ರೆ ಒಂದೇ ಒಂದು ಏನ್ ಗೊತ್ತಾ, ಕೆ ಎಲ್ ರಾಹುಲ್ನ ತಗೊಂಡ್ಬಿಟ್ಟಿದ್ರೆ ಇಲ್ಲಾಂದ್ರೆ ಸಿರಾಜ್ನ, ಇವ್ರಿಬ್ರಲ್ಲಿ ಯಾರೋ ಒಬ್ರನ್ನ ರಿಟೈನ್ ಸಿರ ಓಕೆ ಚಹಲ್ ಬೇಡ, ಕೆ ಎಲ್ ಬೇಡ, ಅಟ್ಲೀಸ್ಟ್ ಸಿರಾಜ್ನ ರಿಟೈನ್ ಮಾಡ್ಕೊಂಡಿದ್ರೆ ನನ್ನಷ್ಟು ಖುಷಿ ಪಡೋ ವ್ಯಕ್ತಿ ಇನ್ನೊಬ್ಬ ಇರ್ತಿಲ್ಲ.
ಎಸ್, ಚಾಹಲ್ನ ತೊಗೊಂಡಿದ್ರೆ ಆಗಿರೋದಲ್ವಾ? ಎಸ್, ಅಲ್ಲ ಗುರು, ಬೆಂಗಳೂರವರಂತೂ ಒಬ್ಬರಾದ್ರೂ ಇರಬೇಕಾಗಿತ್ತು ನಮ್ಮ ಪ್ರಕಾರ.
ಲಾಯಲ್ಟಿಗೆ ನಮ್ದೊಂದು ಹೆಸರು ಇದೆ, ಬಟ್ ಅದನ್ನ ಪ್ರೂವ್ ಮಾಡ್ಕೊಂಬೋದಾಯ್ತು. ಹೌದು ಹೌದು, ಬಟ್
ಅವರು ಅಟ್ಲೀಸ್ಟ್ ಇವರು ಇದ್ರಲ್ಲ ಯಾರು, ಮಯಾಂಕ್ ಅಗರ್ವಾಲ್ ಅವ್ರನ್ನಾರು ತೊಗೊಬೋದಿತ್ತು.
ಓಕೆ
ಅವರು ಪಾಪ ಅನ್ಸೋಲ್ಡ್ ಆಗೋಟ್ರು ನಿನ್ನೆ.
ಸೊ ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಸ್ವಪ್ನಿಲ್ ಸಿಂಗ್ನ ರಿಟರ್ನ್ ಮಾಡ್ಕೊಂಡಿರೋದು ನಾವು ಇವಾಗ ಆಕ್ಚುಲಿ ಬ್ಯಾಕ್ ಲಕ್ಕಿ ಚಾರ್ಮ್ ಅಂತ ಹೇಳ್ಬೋದು ಆರ್ ಸಿ ಬಿಗೆ. ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನ್ ಅಲ್ಲಿ ಯಾವ ರೀತಿ ನಾವು ಕಳಪೆ ಇಲ್ಲಿದ್ವಿ, ಬಟ್ ಲಕ್ಕಿ ಚಾರ್ಮು ಅವರು ಒಂದು ಮೈನ್ ಹೈಲೈಟೆಡ್ ಪಿಲ್ಲರ್ ಅಂತಾನೆ ಹೇಳ್ಬೋದು.
ಹೌದು, ಪ್ಲೇ ಆಫ್ಗೆ ಕರ್ಕೊಂಬರಕ್ಕೆ ಅವರು ಅವರೇ. ಎಸ್,
ಸೊ ನಾವು ಅವ್ರನ್ನ ಮರೆಯೋಕ್ಕಾಗಲ್ಲ, ಅವರು ಕೂಡ ನಮ್ಮ ಟೀಮಲ್ಲಿ ಈಗ ಉಳ್ಕೊಂಡಿದ್ದಾರೆ. ಜಸ್ಟ್ ಫಿಫ್ಟಿ ಫೈವ್ ಲ್ಯಾಕ್ಸ್ ಗುರು ಸ್ಟೀಲ್ ಮಾಡಿದೀವಿ. ಆಕ್ಚುಲಿ ನನಗೆ ಆಕ್ಚುಲಿ ಸ್ಟೀಲ್ ಅನ್ಸಿದ್ದು ಎಲ್ಲಿ ಗೊತ್ತಾ, ಒಂದು ಒಂದು ನಾವು ಟಿಮ್ ಡೇವಿಡ್ ಕೊಟ್ವಿ ಗೊತ್ತಾ ಅಮೌಂಟು, ಸ್ಟೀಲ್ ಅಂತಾನೆ ಹೇಳ್ಬೋದು. ಜಸ್ಟ್ ಬರೀ ಮೂರು ಕೋಟಿ ಗುರು, ಮೂರು ಕೋಟಿ ಟಿಮ್ ಡೇವಿಡ್ ಅಂತ ಫಿನಿಶಿಂಗು.
ವರ್ತ್ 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 ಇದೆ ಅಂತಲೇ ಹೇಳ್ಬೋದು ಗೈಸ್.
ಸೊ ಅದ್ರ ಜೊತೆ ರೊಮಾರೋ ಶೆಫರ್ಡ್ ಬಗ್ಗೆ ಆಕ್ಚುಲಿ ಗೈಸ್ ನಿಮ್ಗೆ ತುಂಬಾ ಜನಕ್ಕೆ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಒಂದು ಜಸ್ಟ್ ಇಂಟ್ರೊಡಕ್ಷನ್ ಮಾಡ್ತೀನಿ ನೋಡ್ಕೊಳ್ಳಿ. ಸೇಮ್ ಹೇಗೆ ಇವಾಗ ಕೆ ಕೆ ಆರ್ ಅಲ್ಲಿ ರಸಲ್ ಇದಾರೆ ಗೊತ್ತಾ, ಅದೇ ತರನೇ.
ಕೆರಬಿಯನ್ ಕಿಂಗ್ಸ್ ಒಬ್ಬರು ನಮ್ಮ ಆ್ಯಕ್ಚುಲಿ ನಮ್ಮ ಆರ್ ಸಿ ಬಿಲಿ ಕೆರಬಿಯನ್ ಕಿಂಗ್ ಒಬ್ಬರು ಇರಲೇಬೇಕು ಗೈಸ್. ಆ್ಯಕ್ಚುಲಿ ಮೊದಲು ಕ್ರಿಸ್ ಗೇಲ್ ಅವರು ಇದ್ದರು, ಅವ್ರು ಹೋದ್ಮೇಲೆ ತುಂಬಾ ಮಿಸ್ ಮಾಡ್ಕೊತಾ ಇದ್ವಿ.
ಹ್ಮ್
ಬಟ್ ಇವಾಗ ಇವ್ರು ಬಂದಿರೋದು ಸಖತ್ ಖುಷಿ ತಂದಿದೆ ನಮಗೆ ಅಂತ ಹೇಳ್ಬೇಕಂದ್ರೆ.
ಅಂದ್ರೆ ಬ್ಯಾಕಪ್ ಆಗಿ ಇಟ್ಕೊಂತಾರೆ. ನನ್ಗನ್ಸಿರೋ ಪ್ರಕಾರ ಆರ್ ಸಿ ಬಿ ಅವ್ರು ಇವ್ರನ್ನ ಬ್ಯಾಕಪ್ ಆಗಿ ಇಟ್ಕೊಂತಾರೆ. ಇನ್ ಕೇಸ್ ಏನಾದರೂ ಯಾರೋ ಒಬ್ಬರಲ್ಲಿ, ಈಗ ನಾನು ಹೇಳ್ತಾ ಇರೋದು ಲಿಯಮ್ ಲಿವಿಂಗ್ ಸ್ಟೋನು ಇಲ್ಲ ಅಂತಂದ್ರೆ ಟಿಮ್ ಡೇವಿಡ್ ಅಲ್ಲಿ ಯಾರಿಗೋ ಒಬ್ರಿಗೆ ಇಂಜುರಿ ಆಯ್ತು ಅಂತಂದ್ರೆ ಬ್ಯಾಕಪ್ ಆಗಿ ಇವ್ರನ್ನ ಇಟ್ಕೊಂಡಿರ್ತಾರೆ.
ಎಸ್
ಹೇಳಕ್ಕಾಗಲ್ಲ. ಇನ್ ಕೇಸ್ ಏನಾದರೂ ಹೊಡಿ ಬಡಿ ಹೊಡಿಲೇಬೇಕು ಅಂತ ಬಂದಾಗ ಆರ್ ಸಿ ಬಿಲಿ do or die match ಇದ್ದಾಗ ಬರೀ ಬ್ಯಾಟ್ಸ್ಮನ್ಸೇ ಬೇಕು ಅಂತಂದಾಗ ನಮ್ಮ ಕಡೆ ಹೆಚ್ಚು ಕಮ್ಮಿ ನಾಲ್ಕು ಜನ ದಾಮ್ ಜೊಡಂಗ್ ಧಡಾಕ್ ಮಾಡೋರೇ ಇರೋದು. ಒಂದು ಬಂದ್ಬಿಟ್ಟು ಲಿಯಾಮ್ ಲಿವಿಂಗ್ ಸ್ಟೋನು, ಎರಡನೇದು ಬಂದ್ಬಿಟ್ಟು ಟಿಮ್ ಡೇವಿಡ್, ಮೂರನೇದು ರೊಮಾರೋ ಶೆಫರ್ಡ್, ಇನ್ನೊಂದು ಜಿತೇಶ್ ಶರ್ಮಾ. ಅದ್ರಿಂದಗಡೆ ನೆಕ್ಸ್ಟ್ ನೀವು ಒಬ್ರು ನೋಡ್ತೀನಿ ಅಂತಂದ್ರೆ ರಜತ್ ಪಟಿದಾರು ಓಪನಿಂಗ್ ಹಂಗೆ ಚೆನ್ನಾಗಿ ಆಡ್ತಾರೆ ಗುರು. ವಿರಾಟ್ ಕೊಹ್ಲಿ ಒಬ್ಬರೇ ಒಂದ್ ಸ್ವಲ್ಪ ನನಗನ್ಸ್ತಾ ಸ್ಟ್ರೈಕ್ ರೇಟ್ ಕಮ್ಮಿ ಇರೋದು ಹೋಲ್ಕೆ.
ಸ್ವಲ್ಪ ಅವರು ಒಂಚೂರು ಫಾರ್ಮಲ್ಲಿ ಬರಬೇಕು. ಆ್ಯಕ್ಚುಲಿ ನಮಗೂ ತುಂಬ ಖುಷಿ ಇದೆ. ಅವರು ಮೊದಲು ಆಡ್ತಿದ್ರು ಗೊತ್ತಾ, ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಆಡ್ತಿದ್ರಲ್ಲ, ಆ ರೇಂಜ್ಗೆ ಹಂಡ್ರೆಡ್ಸ್ ಎಲ್ಲ ಮೂರು ಸೆಂಚುರಿ ಕಂಟಿನ್ಯೂಸ್ ಆಗಿ ಕೊಡ್ತಿದ್ರಲ್ಲ ಮೂರು ಮ್ಯಾಚಲ್ಲಿ.
ಅಯ್ಯೋ ಹೌದು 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 ಹೌದು.
ಆ ಒಂದು ಆಟ ಈ ಸಲ ಬರಬೇಕು. ಯಾಕಂತಂದರೆ ಈ ವರ್ಷ ಹದಿನೆಂಟನೇ ಸೀಸನು, ಅವರ ಹಿಂದ್ಗಡೆ ನಂಬರು ಕೂಡ ಹದಿನೆಂಟು ನಂಬರ್ ಇದೆ. ಸೊ ಈ ಸತಿ ಆಡೇ ಆಡ್ತಾರೆ ಅಂತ ನಮಗಂತೂ ಹೋಪ್ಸ್ ಇದೆ.
ಅಂಡ್ ಇನ್ನೊಂದು officially confirm guys, actually Virat Kohli ಅವರು ಈ ಬಾರಿ ಲೀಡರ್ಶಿಪ್ ಕ್ಯಾಪ್ಟನ್ಶಿಪ್ ತಗೊಂತಾ ಇದ್ದಾರೆ.
ಗೈಸ್ ಗೈಸ್ ನೋಡಿ, ಕ್ಯಾಪ್ಟನ್ಸಿ ತಗೊಂಡಿಲ್ಲ ಅಂತ ಲಾಸ್ಟ್ ಇಯರ್ ಎಲ್ಲ ಬೇಜಾರು ಮಾಡ್ಕೊಂಡಿದ್ವಿ ನಾವು.
ಹ್ಮ್
ಬಟ್ ಈ ವರ್ಷ ಕ್ಯಾಪ್ಟನ್ಸಿ ತಗೊತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಅಂಡ್ ಇನ್ನೊಂದು ಬೇಜಾರು ಏನಪ್ಪಾ ಅಂತಂದ್ರೆ ನನಗೆ ಆಕ್ಚುಲಿ ಲೈಕ್ ಇವ್ರನ್ನ ತಗೊಂಬೋದಾಗಿತ್ತೇನೋ ಅನ್ನಿಸ್ತು, ಯಾರನ್ನ ನಮ್ಮ ಫಾಫ್ ಡುಪ್ಲೆಸಿಸ್ ಅವ್ರನ್ನ.
ಹೌದು,
ಬಟ್ ಎರಡು ಕೋಟಿ ಬೇಸ್ ಪ್ರೈಸು ಡೆಲ್ಲಿ ಅವ್ರು ನೀಟಾಗಿ ಹೊಡ್ಕೊಂಡ್ರು, ಬ್ಯಾಕಪ್ ಆಗಿ ಇಟ್ಕೊಂತಾರೆ. ಇನ್ ಕೇಸ್ ಏನಾದರೂ ಮೆಕ್ರಾಗ್ ಅವ್ರು ಏನಾದ್ರು ಓಪನ್ ಆಗಿಲ್ಲ ಅಂತಂದ್ರೆ, ಚೆನ್ನಾಗಿ ಆಡಿಲ್ಲ ಅಂತಂದ್ರೆ ಇವ್ರಿಗೆ ಚಾನ್ಸ್ ಕೊಡ್ಬೋದು. ಬಟ್ ನನಗೆ ಬೇಜಾರಾಯಿತು. But it's okay. But right ನಾವು ನಾವು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಒಳ್ಳೆ ಬೈ ಮಾಡಿದೀವಿ ಗುರು. ನಾನು ಯಾರ್ಯಾರು ಅಂತ ಹೇಳ್ಬಿಡ್ತೀನಿ.
ಸಖತ್ತು
ಫಸ್ಟ್ನೇದಾಗಿ ಮೊದಲನೇದಾಗಿ ನಾವು ರಿಟೈನ್ ಮಾಡ್ಕೊಂಡಿದ್ದು ರಜತ್ ಪಟಿದಾರ್ ಹಾಗೂ ವಿರಾಟ್ ಕೊಹ್ಲಿ ಅವ್ರನ್ನ ರಿಟೈನ್ ಮಾಡ್ಕೊಂಡಿದ್ದೀವಿ.
ಸೂಪರ್.
ಆ್ಯಂಡ್ ನಿನ್ನೆ ನಾವು ಬೈ ಮಾಡಿದಂಥ ಬೌಲರ್ಸ್ ಬಗ್ಗೆ ಮಾತಾಡೋಣ. ಬೌಲರ್ಸ್ ನಮ್ಮ ಮೇನ್ ಟಾ ಅಂದರೆ ನಮ್ಗೆ ತಲೆನೋವು ಆಗ್ತಿದ್ದೆ ಇಷ್ಟು ವರ್ಷದಲ್ಲಿ ಬೌಲರ್ಸೇ.
ಹೌದು,
ಮೊದಲನೇದಾಗಿ ಭುವನೇಶ್ವರ್ ಕುಮಾರ್ ಬಂದಾಯ್ತು, ಹಾಲ್ ಕುಡ್ದಷ್ಟು ಖುಷಿಯಾಗಾಯ್ತು.
ಸೂಪರ್
ಎರಡನೇದು Josh Hazlewood back to R C B.
Wonderful ಅಂತ ಹೇಳ್ಬೋದು ಇವ್ರನ್ನ ಮಾತ್ರ.
So ಅದಾದ್ಮೇಲೆ ನೆಕ್ಸ್ಟ್ ನುವಿನಾ ತುಷಾರ್ ಅವ್ರನ್ನ ತಗೊಂಡಿದೀವಿ ನಾವು. ಸೊ ಮಿನಿ ಮಲಿಂಗ ಅಂತ ಕರಿಬೋದು ಇವ್ರನ್ನ. ನೋಡೋಣ, ಇವ್ರನ್ನ ಬ್ಯಾಕಪ್ ಆಗಿ ಇಟ್ಕೊಂಡಿದ್ದಾರೆ.
ಮೇ ಬಿ.
ಜಾಸ್ ಹ್ಯಾಸಲ್ವುಡ್ ಗಾಯ ಆಯ್ತು ಅಂತಂದ್ರೆ ಇವ್ರನ್ನ ಆಡಿಸೋದಕ್ಕೆ. ಅಂಡ್ ಮೂರನೇದಾಗಿ ರಾಶಿಕ್ ದಾರ್. ಆಕ್ಚುಲಿ ನನಗೆ ಇವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಗೈಸ್, ಬಟ್ ಒಂದ್ ಥಿಂಗ್ ಹೇಳ್ಬೋದು, ಒಳ್ಳೆ line length, yorker specialist, one forty five click ಮಾಡ್ತಾರೆ ಯಂಗ್ಸ್ಟರ್. ಅದೊಂದಷ್ಟೇ ನನಗೆ ಗೊತ್ತಿರೋದು ಸದ್ಯಕ್ಕೆ.
ಆ್ಯಂಡ್ ಇವ್ರು ಬಂದಿದ್ದಾರಲ್ಲ, ಹೌದು.
ಲಾಸ್ಟ್ ಟೈಮ್ ಡೆಲ್ಲಿಯಲ್ಲಿ ಆಡಿದ್ದಾರೆ, ಡೆಲ್ಲಿಯಲ್ಲಿ ಆಡಿದ್ರು. ಸೊ ಈಗ ಬಂದು ಇಲ್ಲಿ ಆಡಬೇಕು ಅಂತ ಅಂದ್ರೆ ಡೆಲ್ಲಿಯವರು actually R T M use ಮಾಡಕ್ ಹೋದ್ರು, ಬಟ್ ಸ್ವಲ್ಪ ಹೈ ಬಿಟ್ ಆಯ್ತು ಅಂತ ಸುಮ್ಮನೆ ಆದ್ರಷ್ಟೇ.
ಆ್ಯಂಡ್ ಇವರು ಹಾರ್ದಿಕ್ ಪಾಂಡ್ಯ ಅವರ ಸಹೋದರ ಕೃಣಾಲ್ ಪಾಂಡ್ಯ ಅವರು ನಮ್ಮ ಆರ್ ಸಿ ಬಿಗೆ ಬಂದಿದ್ದಾರೆ ಗೈಸ್.
ಸೊ ಸ್ಪಿನ್ನರ್ ಸ್ಪಿನ್ನರ್ ಡಿಪಾರ್ಟ್ಮೆಂಟಿಂಗ್ ಅಲ್ಲಿ ಆಲ್ರೌಂಡಿಂಗ್
ಸಖತ್ ಖುಷಿ ಆಗ್ತದೆ. ಬ್ಯಾಟಿಂಗ್ ಕೂಡ ಆಡ್ತಾರೆ ಅವರು. ಅವರು ಆ್ಯಕ್ಚುಲಿ ನಮ್ಗೆ ಅವರ ಅಗ್ರೆಷನ್ ತುಂಬ ಇಷ್ಟ. ವಿರಾಟ್ ಕೊಹ್ಲಿ ಅವರು ಹೆಂಗೆ ಅಗ್ರೆಷನ್ ತೋರಿಸ್ತಾರಲ್ಲ, ಇನ್ ಕೇಸ್ ಔಟ್ ಆದರೆ ಇಲ್ಲ ರನ್ ಏನಾದ್ರು ಬಿಟ್ಟರೆ ಆ ಥರ ಒಂದು ಅಗ್ರೆಷನ್ ತೋರಿಸ್ತಾರಲ್ಲ, ಅದೇ ಅಗ್ರೆಷನ್ನು ಇವರು ಕೂಡ ತೋರಿಸ್ತಾರೆ ಅಂತ ಹೇಳ್ಬೋದು. ಇವರು ಈ ಟೀಮಲ್ಲಿ ಇರೋದು ಹೆಂಗೆ ಅಂತಂದರೆ ಇಬ್ಬರು ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು.
ಕಾನ್ಫಿಡೆನ್ಸ್ ಒಂದು. ಸೊ ಇನ್ನೊಬ್ರು ಬ್ಯಾಕಪ್ ಸ್ಪಿನ್ನರ್ ಆಗಿ ಸುಯಶ್ ಶರ್ಮಾ ಅವ್ರನ್ನ ಇಟ್ಕೊಂಡಿದ್ದಾರೆ. ಅಂಡ್ ಯಶ್ ದಯಾಲ್ ಅವ್ರನ್ನ ಕೂಡ ಇಟ್ಕೊಂಡಿದ್ದಾರೆ.
ಎಸ್.
ಯಶ್ ದಯಾಲ್ ಆಲ್ರೆಡಿ ಅವ್ರ ಪ್ಲೇಯಿಂಗ್ ಲೆವೆಲ್ ಇರ್ತಾರೆ ಬಿಡಿ. ಸೊ ಗೈಸ್ ನಿಮ್ಗೆ ಏನ್ ಅನ್ಸುತ್ತೆ? ಅಂಡ್ ಸ್ವಪ್ನಿಲ್ ಸಿಂಗು ಕೂಡ ಸ್ಪಿನ್ನರ್ ಆಗಿ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ಬೋದು. ಮೇ ಬಿ ನನ್ನ ಪ್ರಕಾರ ಸ್ವಪ್ನಿಲ್ ಸಿಂಗ್ ನ ಫಸ್ಟ್ ಬಿಟ್ಟು ಸೆಕೆಂಡ್ ಬಂದ್ಬಿಟ್ಟು ಸುಯಶ್ ಶರ್ಮಾ ಇಟ್ಕೊಂತಾರೆ ಅಂತ ಅನಿಸ್ತಾ ಇದೆ. ಅಂಡ್ ಗೈಸ್ ಇಷ್ಟು ಜನ ನೀವೇನು ನಾವ್ ಇವಾಗ ಹೇಳಿದ್ರು ಯಾರು ಅವರು ಇರ್ತಾರೆ ಗುರು.
ಏ ಇನ್ನೊಬ್ರು ಬಿಟ್ಟೇ ಬಿಟ್ಬೇಡಪ್ಪ ನೀನು, ಕಲ್ಲುಪ್ಪು ಕಲ್ಲುಪ್ಪು ಅಂತ ಯಾರು ಗೊತ್ತಾಗಲ್ಲ guys, ಯಾರು ಹೇಳ್ರಿ
Phil Salt batsmans, Phil Salt, Will Will Jackson ಇಲ್ಲ ಪಾಪ, ನನಗೆ ಬೇಜಾರಾಯ್ತಿರೋದು
ನಿಮ್ಗೆ ಅವರಿಬ್ಬರು ಹೆಸರು ಹೇಳೋದಕ್ಕೋಸ್ಕರ ಕಷ್ಟ ಆಗುತ್ತೆ ಅಂದರೆ ಕಲ್ಲುಪ್ಪು ಅಂತ ಕಮೆಂಟ್ ಮಾಡಿ ಗೈಸ್. ನೀವು ಕಲ್ಲುಪ್ಪು ಅಂತ ಯಾರು ಗೊತ್ತಾಗಿರುತ್ತೆ ನಿಮ್ಗೆ ಆಲ್ರೆಡಿ.
ಲಿಯಾಮ್. ಆಕ್ಚುಲಿ ಇನ್ನೊಂದು ಹೇಳ್ಬೇಕು ನಿಮಗೆ, ಫಿಲ್ ಸಾಲ್ಟ್ ಹಾಗೂ ಏನು ಮತ್ತೆ ಲಿಯಮ್ ಲಿವಿಂಗ್ಸ್ಟೋನ್ ಇದ್ದಾರೆ, ಇಬ್ರು ಇದ್ದಾರೆ.
ಎಸ್
ಆಕ್ಚುಲಿ ಜಾಸ್ ಬಟ್ಲರ್ ಬಿಟ್ರೆ ಇಂಗ್ಲೆಂಡ್ಗೆ ಕ್ಯಾಪ್ಟನ್ಸಿ ಓಡದಲ್ಲಿ ಇರೋದೇ ಅವರಿಬ್ರು ಆಕ್ಚುಲಿ. ಸೊ ಪ್ರೆಸೆಂಟ್ ಅಲ್ಲಿ ಇರೋದು ನಾನು ಮಾತಾಡ್ತಾ ಇರೋದು. ಲಾಸ್ಟ್ ಸೀಸನ್ ನಿಮ್ಗೆ ಗೊತ್ತಿರೋ ಹಾಗೆ ಕೆ ಕೆ ಅಲ್ಲಿ ಆಡಿದ್ರು, four hundred and sixty three runs ಹೊಡೆದಿದ್ದಾರೆ ಗುರು, at the rate of one forty plus strike ರೇಟಲ್ಲಿ ಹೊಡೆದಿರೋದು ಅದು. ಸೊ ಸಾಮಾನ್ಯ ಮಾತಲ್ಲ ಗುರು, ಓಪನಿಂಗ್ ಬಂದು four hundred C one hundred plus runs, ಅದು ಒನ್ ಫಾರ್ಟಿ ಪ್ಲಸ್ ಸ್ಟ್ರೈಕ್ ರೇಟಲ್ಲಿ ಹೊಡಿಬೇಕು ಅಂತಂದ್ರೆ. ಸೊ ಲಿಯಾಮ್ ಲಿವಿಂಗ್ಸ್ಟೋನ್ ಅಂತೂ ಕತೆ ಕೇಳಲೇಬೇಡಿ, ಮ್ಯಾಕ್ಸ್ವೆಲ್ಗೆ ಪರ್ಫೆಕ್ಟ್ ರಿಪ್ಲೇಸ್ಮೆಂಟು. ಮ್ಯಾಕ್ಸ್ವೆಲ್ ಒಂದು ಸ್ವಲ್ಪ ಬೇಜವಾಬ್ದಾರಿತನ ಆಟ ಆಡ್ತಿದ್ರು ಅಂತಲೇ ಹೇಳ್ಬೋದು ಕೆಲವೊಂದು ಬಾರಿ. ಬಟ್ ಇವರು ಅಷ್ಟು ಬೇಜವಾಬ್ದಾರಿತನದಿಂದ ಆಡಲ್ಲ, ಸೆನ್ಸಿಬಲ್ ಆಗಿ ಆಡ್ತಾರೆ. ಬಟ್ ಹೊಡೆದ್ರೆ ಮಾತ್ರ ಪಕ್ಕಾ ಹೇಳ್ತೀನಿ, one hundred metre plus six ಹೊಡಿದ್ದೇ ಹೊಡಿತಾರೆ ಗುರು. ನಮ್ಮ ಚಿನ್ನಸ್ವಾಮಿಗೆ ಹೇಳಿ ಮಾಡಿಸಂತ ಪ್ಲೇಯರ್ಗಳು.
ಎಸ್ ಇನ್ನು R C B ಮ್ಯಾನೇಜ್ಮೆಂಟ್ ವಿಚಾರಕ್ಕೆ ಬಂದು ಅಂತಂದರೆ ನಿನ್ನೆ ವೆಂಕಟೇಶ್ ಅವ್ರಿಗೆ ಬಿಡ್ ಮಾಡ್ತಿದ್ರಲ್ಲ ಗುರು, ಇಪ್ಪತ್ತು ಕೋಟಿ ಇಪ್ಪತ್ತೆರಡು ಕೋಟಿ ತನಕ ಹೋಗೋರು.
ಅಯ್ಯೋ ಯಪ್ಪ,
ಏ ಏನ್ರಿ ಇವರು ತಲೆ ಐತಾ ಇಲ್ವೋ ಅಂತ ನಾನು ಬೈಕು ಅಂತ ಇದ್ದೀನಿ ಇಲ್ಲಿ ಟಿ ವಿ ಮುಂದೆ ಕೂತು ಟಿ ವಿಗೆ ಕಲ್ಲು ಹೊಡೆಯೋಷ್ಟು ಕೋಪ ಬಂದಿದ್ದು ನನಗೆ. ಇಪ್ಪತ್ತೆರಡು ಕೋಟಿಗೆ ಹೋಗಿ ಇನ್ನೂ ಹೋಗ್ತಾರಲ್ಲ ಅಂತ. ಕೊನೆಗೆ ಪುಣ್ಯ ಹೆಂಗೋ ಕೋಲ್ಕತ್ತಾದವ್ರು ತಗೊಂಡು ಆ ದೊಡ್ಡ ಏನು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅವ್ರಿಗೆ.
ಆಕ್ಚುಲಿ ಇನ್ನೊಂದೇನ್ ಗೊತ್ತಾ, ವೆಂಕಟೇಶ್ ಅಯ್ಯರೇ ಕುತ್ಕೊಂಡು ಯೋಚನೆ ಮಾಡ್ತಿರ್ತಾರೆ ಗುರು, ನಾನು ಇಷ್ಟೊಂದಕ್ಕೆಲ್ಲ ಹೋಗ್ತೀನಾ, ಆ ಲೆವೆಲ್ ಬರ್ತಿದ್ದೀನಾ ಅಂತ ಅವರೇ ಕ್ವಶನ್ ಮಾಡ್ಕೊಂಡಿರ್ತಾರೆ ಆಕ್ಚುಲಿ ಪಕ್ಕಾ ಇದಂತೂ
ನನ್ನ ಪ್ರಕಾರ ಮ್ಯಾಕ್ಸ್ ಟು ಮ್ಯಾಕ್ಸು ಟೆನ್ ಇಲ್ಲ ಟ್ವೆಲ್ ಕ್ರೋರ್ ಅಷ್ಟೇ ಗೈಸ್ ಅವ್ರಿಗೆ ವರ್ತ್, ಅದೇ ಹೈಯೆಸ್ಟು ಅವ್ರಿಗೆ.
ಅಷ್ಟೇ ಆ ಪ್ಲೇಯರ್ಗೆ ಟ್ವೆಲ್. ಹ್ಮ್ ಸೊ ಬಟ್ ನಿನ್ನೆ ಆಪ್ಷನ್ ಇರಲಿಲ್ಲ ಗುರು. ಆಕ್ಚುಲಿ ಇವ್ರು ಏನು ಗೊತ್ತಾ, ಕೆ ಕೆ ಅವರು ಮೇ ಬಿ ರಿಟೈನ್ ಮಾಡಿ ಕೋರ್ ರಿಟೈನ್ ಮಾಡಬೇಕು ಅಂತಾನೆ ಅಷ್ಟು ಹಿಂದೆ ಬಿದ್ರು. ಬಟ್ ನನಗನ್ಸಿದ್ದು ಇನ್ನೊಂದು ನಮಗೆ ನಿತೀಶ್ ರಾಣಾ ಬೇಕಾಗಿತ್ತು ಆಕ್ಚುಲಿ ಟಾಪ್ ತ್ರೀ ಇಲ್ಲ ಟಾಪ್ ಫೋರ್ ಅಲ್ಲಿ ಆಡೋದಕ್ಕೆ ನಮಗೆ ಪ್ರೆಸೆಂಟ್ ಆಗಿ.
ಹೌದು,
ಬಟ್ ರಾಜಸ್ಥಾನ್ ರಾಯಲ್ ರೋಸ್ ಅವರು ಸ್ವಲ್ಪ ಬಿಡ್ ಮಾಡಿದ್ರು ನಮ್ಮ ಜೊತೆನೆ ಅಂತ ಹೇಳ್ಬೋದು.
ಎಕ್ಸಾಕ್ಟ್ಲಿ.
ನಾವು ಒಂದು ಅರೌಂಡ್ ತ್ರೀ ಪಾಯಿಂಟ್ ಫೈವ್ ವರೆಗೂ ಹೋದ್ವಿ. ಬಟ್ ಅವ್ರು ಫೋರ್ ಮಾಡಿದ್ರಿಂದ ನಮಗೆ ಆಕ್ಚುಲಿ will Jackson ಇಲ್ಲ ಅಂತಂದ್ರೆ ಟಿಮ್ ಡೇವಿಡ್ ಮೇಲೆ ಕಣ್ಣಿತ್ತು. ಸೊ ಅದು ಆದ್ರಿಂದ ನಾವೇನ್ ಮಾಡಿದ್ವಿ, ಹಿಂದೆ ಬ್ಯಾಕಪ್ ತಗೊಂಡು. ಬಟ್ ಅದ್ರ ಬದಲು ಕೃಣಾಲ್ ಪಾಂಡ್ಯ ನಮ್ಗೆ ಆಲ್ರೌಂಡರಿಂಗ್ ಆಪ್ಷನ್ ಬೇಕಾಗಿತ್ತು, ಅವ್ರನ್ನ ತಗೊಂಡು ಸ್ವಪ್ನಿಲ್ ಸಿಂಗ್ ತಗೊಂಡಿದೀವಿ. ಸೊ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು ಸ್ವಪ್ನಿಲ್ ಸಿಂಗು ಇಲ್ಲಾಂದ್ರೆ ಕೃಣಾಲ್ ಪಾಂಡ್ಯ ಟಾಪ್ ಫೋರ್ ಅಲ್ಲಿ ಬಂದು ಆಡ್ತಾರೆ ಅಂತ ಅನಿಸ್ತಾ ಇದೆ ನಾಲ್ಕನೇ ಸ್ಥಾನಕ್ಕೆ.
ಗೈಸ್ ಗೈಸ್ ನನಗೆ ಈಗ ಆಲ್ರೆಡಿ ನನಗೆ ಯಾವಾಗ ಮಾರ್ಚ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ಗೈಸ್. ಫಸ್ಟ್ ಮ್ಯಾಚು ನಮ್ಮ ಬದ್ಧ ವೈರಿಗಳ ಚೆನ್ನೈ ಮೇಲೆ ಬೀಳಬೇಕು ಗೈಸ್. ನಿಮಗೆ ಏನನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ಯಾರ ಮೇಲೆ ಬೀಳಬೇಕು ಫಸ್ಟ್ ಮ್ಯಾಚು ಅಂತ.
ಆ್ಯಂಡ್ ಪ್ಲೇಯಿಂಗ್ ಲೆವೆನ್ ಯಾರಾಗಿರ್ಬೋದು ಗೈಸ್, ಈಗ ಆಲ್ರೆಡಿ ನಾನು ಪ್ಲೇಯಿಂಗ್ ಲೆವೆನ್ ಸೆಟಪ್ ಮಾಡಿಬಿಟ್ಟಿದ್ದೀನಿ. ಸೊ ನನಗನ್ಸಿರೋ ಪ್ರಕಾರ ಫಿಫ್ಟೀನ್ ಪ್ಲೇಯರ್ಸ್ಗಳು ನಿಮ್ಗೆ ಹೇಳಿರ್ತೀನಿ. ಸೊ ಹದಿನೈದು ಜನ ಪ್ಲೇಯರು ನಿಮ್ಗೆ ಗೊತ್ತಿದೆ. ಸೊ ನಿಮಗೆ ಪ್ಲೇಯಿಂಗ್ ಲೆವೆನಲ್ಲಿ ಯಾರು ಇರಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಆ್ಯಂಡ್ ಇನ್ನು ಸ್ವಲ್ಪ ಇನ್ನೂ ನಡೀತದೆ ಸೆಷನ್ಗಳು. ಸೊ ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಅಂದರೆ ಈ ಉಪ್ಪು ಊಟಕ್ಕೆ ಉಪ್ಪಿನಕಾಯಿ ಕೊತ್ತಂಬರಿ ಸೊಪ್ಪು ಆ ಥರ ಎಲ್ಲ ತೊಗೊತಾ ಇದ್ದಾರೆ.
ಇಲ್ಲ, ಇನ್ನೂ ನಮಗೆ ಇಂಡಿಯನ್ ಬ್ಯಾಟರ್ಸ್ ಬೇಕು. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಇನ್ನೂ ಇಂಡಿಯನ್ಸ್ ಬ್ಯಾಟರ್ಸ್ ಬೇಕು. Because ನನಗೀಗ ಬೌಲಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಯಿತು, allrounding department, finishing department strong ಆಯಿತು. ಎಲ್ಲ ಒಂದು ಕಡೆ ನನಗೆ ಈ ರಜತ್ ಪಟಿದಾರ್ ಆದಮೇಲೆ ಯಾರೋ ಒಬ್ಬ ಇನ್ನೊಬ್ರು ಸ್ಟೆಬಿಲಿಟಿ ಒಬ್ಬರು ಬೇಕಾಗುತ್ತೆ, ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ನಾವು ಹುಡುಕ್ಬೇಕಾಗುತ್ತೆ. ನೋಡೋಣ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ. ಆ್ಯಂಡ್ ಶಾರ್ದುಲ್ ಠಾಕೂರ್ ಮೇಲೆ ನಾವು ಕಣ್ಣು ಇಡಬೇಕು. ಆ್ಯಕ್ಚುಲಿ ಚೆನ್ನೈ ಅವರು ಶಾರ್ದುಲ್ ಠಾಕೂರ್ ಅವ್ರನ್ನ ತಗೊಬೇಕು ಅಂತ ಇನ್ನೂ ಹದಿಮೂರು ಕೋಟಿ ಇಟ್ಕೊಂಡಿದ್ದಾರೆ.
ಎಸ್
ನಮ್ಮ ಹತ್ರನೂ ಇನ್ನೂ ಹದಿಮೂರು ಕೋಟಿ ಪ್ರೆಸೆಂಟ್ ಪರ್ಸಲ್ ಇದೆ. Let's see that, ನೋಡೋಣ ಎಷ್ಟು ಯಾರಿಗೆ ಹೆಂಗೆ ಲೈಕ್ ಬೈ ಆಗುತ್ತೆ ಅನ್ನೋದು ಕೂಡ ನೋಡೋಣ, ಡಿಪೆಂಡ್ ಅಪಾನ್ ಆಗುತ್ತೆ.
ಎಸ್ ಗಾಯ್ಸ್, ಇದಾಗಿತ್ತು ಇಲ್ಲಿನ ತನಕ ಅಪ್ಡೇಟು ಮೆಗಾ ಆಕ್ಷನ್ದು. ಸೊ ಇನ್ನೂ ಇನ್ನೊಂದು ಎರಡು ಮೂರು ಅವರ್ ಮೆಗಾ ಆಕ್ಷನ್ ನಡೀತಾ ಇರುತ್ತೆ. ಸೊ ಇನ್ನು ಯಾರ್ಯಾರು ತೊಗೋತಾರೆ ಅಂತ ನಾಳಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಗಾಯ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. R C B fans subscribe ಮಾಡ್ಕೊಳ್ದೇನೆ video ನೋಡಲ್ಲ ಅಂತ ಗೊತ್ತು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.